ಚಿಕ್ಕಬಳ್ಳಾಪುರನ ಸ್ಟೇಟ್ ಅಲ್ಲಿ ಚಿಕ್ಕಬಳ್ಳಾಪುರ ತಾಕತ್ತೇನು ಅಂತ ತೋರಿಸ್ತಾ ಇದ್ದೀನಿ. ನನ್ನ ಚಿಕ್ಕಬಳ್ಳಾಪುರದ ಗ್ರೇಟ್ನೆಸ್ ಬಗ್ಗೆ ಬಿಗ್ ಬಾಸ್ ಹೋಗಿ ಹೇಳಿ ಬಂದಿದ್ದೀನಿ 2 ಸೀಸನ್ ಹಿಂದ್ಗಡೆ. MLA ಅವರೇ ನಮ್ ಚರಂಡಿ ಕ್ಲೀನ್ ಮಾಡಿಸಿ, ನಾನ್ ಮಾಡಿಸ್ತೀನಿ. MLA ಅವರೇ ನಮಗ್ ಸ್ಟ್ರೀಟ್ ಲೈಟ್ ಹಾಕ್ಸಿ, ನಾನು ಹಾಕಿಸ್ತೀನಿ. MLA ಅವರೇ ಕಸ ಎತ್ಸಿ, ನಾನು ಹಾಕ್ತೀನಿ. ಯಾಕೆಂದ್ರೆ ನಾನ್ ನಿಮ್ಮ ಸೇವಕ. ಚರಂಡಿ ಕ್ಲೀನ್ ಮಾಡ್ಸಕ್ಕೂ MLA ready, light ಹಾಕ್ಸಕ್ಕೂ ರೆಡಿ. ಬೇರೆಯವ್ರ ತರ ನೀನು MLA ಚರಂಡಿ ನಾಲ್ಕು వచ్చಲ್ಲే, ಲೈಟ್ ನಾಲ್ಕು వచ్చಲ್ಲೇ, ಶಿದಕ್ ನಾಲ್ಕು వచ్చಲ್ಲೇ ಅಂತೇಳಿ ಓಟ್ ಮಾತ್ರ ನಾಲ್ಕು వస్తుంది ಅಂದ್ರೆ ನೀವು ಹಾಕಲ್ಲ, ಅದು ನನಗೆ ಗೊತ್ತು. ಅಕ್ಕ, ನಾನು ಈಗೋ ಇಲ್ಲದೆ ಪ್ರತಿಷ್ಠೆ ಇಲ್ಲದೆ ಪ್ರತಿ ವಸ್ತುಲ ಹತ್ರ ಹೋಗಿ ಕೈ ಮುಗಿದು ಏನಾದ್ರೂ ಸಮಸ್ಯೆ ಇದೆಯಾ ಅಂತ ಕೇಳಿದ್ದೀನಿ. ಮನೆ ಮುಂದೆ ಬಂದು ಕೈ ಮುಗಿದು ನೀವು ಬೈದ್ರೆ ಬೈಸ್ಕೊಂಡು, ನೀವು ಹೊಗಳಿದ್ರೆ ಹೊಗಳಿಸ್ಕೊಂಡು ಕಷ್ಟ ಕೇಳೋ MLA ಎಲ್ಲಾದ್ರೂ ನೋಡಿದ್ದೀರಾ ಅಕ್ಕ? ಒಪ್ಕೋಬಹುದು. ఏంపా ಪ್ರದೀಪ್, ಆಂಬುಲೆನ್ಸ್ 15 లక్షలు ఖర్చు చేస్తాండవు, నీకు బుద్ధిగిద్దుందే, ఏడాదికి 1.5 కోటి అవుతుంది, 2 కోట్లు 30-40 తీసేసి నింటే 5 ఏళ్ళకి ఎట్లా రేట్ వచ్చు అని. అన్న నీకు రేపు సంపాదిస్తానో లేదో అని దిగులుందేమో, నేను రేపు చాక్ పీస్ పడతాను, రేపు పాఠం చెప్తాను, నాకు రేపు ఫీజు వస్తుంది, గెలుస్తాను. ನನ್ನ ಸ್ಪೀಡು ಕೆಲವ್ರಿಗೆ ಇಷ್ಟ ಆಗಲ್ಲ. ಈ ಸ್ಪೀಡ್ ಯಾಕ ನನ್ನ 36 ವರ್ಷಕ್ಕೆ MLA ಮಾಡಿದ್ದು. ಲೋಕಲ್ ಅವ್ನು ಕೆಲಸ ಕೊಡೋ ಕಂಪನಿ ಬಂದ್ರೆ ಬನ್ನಿ, ಇಲ್ಲ ಯಾವನು ಇಲ್ಲಿ ಕಂಪನಿ ಓಪನ್ ಮಾಡಬಾರ್ದು ಅಂತ ಚಾಲೆಂಜ್ ಮಾಡಿದೀನಿ. ಮಾಡ್ಬಿಟ್ಟು ನಮ್ಮ ಹುಡುಗರನ್ನ ಸೆಕ್ಯೂರಿಟಿ ಗಾರ್ಡ್ಗಳಿಗೆ ಗ್ಲಾಸ್ಗಳೆತ್ತಕ್ಕಿಟ್ಕೊಂಡು ಮಿಕ್ಕಿದ ಪೋಸ್ಟ್ಗಳೆಲ್ಲ ಬೇರೆಯವ್ನು ಕೊಟ್ರೆ, ನಂದಿಗಿರಿಧಾಮನ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಮಾಡಬೇಕು ಅಂತ ಜೂರಿಗಳನ್ನ ಕನ್ವಿನ್ಸ್ ಮಾಡಿ ಅಂತ ಮೊನ್ನೆ ಸದ್ಗುರು ಅವ್ರನ್ನ ಭೇಟಿ ಮಾಡಿ ರಿಕ್ವೆಸ್ಟ್ ಮಾಡಿದೀನಿ. ಶಾನ మాట్లాడతాను మీకు అనిపించచ్చు అన్న, సైలెంట్ మాట్లాడే ఉండి ఎవరు జ్ఞాపకం పెట్టుకున్నారు మీరు? ನಾನು ಅಲ್ಲಿ ಬರ್ತಾ ಇದ್ರೆ ಹಾವೇರಿ ಅವ್ರ ಕೆಲಸದವರು ಪ್ರದೀಪ್ ಅಣ್ಣ ಅಂದ್ರು, ಬಂದು ಸೆಲ್ಫಿ ತಗೊಂಡ್ರು. ನನ್ ಗೆದ್ದು 2 ವರ್ಷ ಆಗಿದೆ. ನಮ್ಮೂರಲ್ಲೇ ಸರಿಯಾಗಿ ಗೊತ್ತಿರಲಿಲ್ಲ, ಇವತ್ತು ಕರ್ನಾಟಕಕ್ಕೆ ನಾನು ಎಲ್ಲಿ ಗೊತ್ತಿಲ್ಲ ಹೇಳ್ರಣ. ಅಕ್ಕ, ನೀವು ಯಾವ ಕಾರಣಕ್ಕಾದ್ರೂ ನನ್ನನ್ನು ಇಷ್ಟಪಡ್ತಿರಲ್ಲ ಗೊತ್ತಿಲ್ಲ, ಅಮ್ಮ ಆಂಬುಲೆನ್ಸ್ ಕಾರಣಕ್ಕಂತೂ ನೀವು ನನಗೆ ಚಪ್ಪಾಳೆ ಹೊಡಿಬೇಕಕ್ಕ.
ಏಸಾಕೋಟೆಕ್ RO water purifiers Dasara ದೀಪಾವಳಿಗೆ ಹೊಸ ಆಫರ್ನ ತಗೊಂಡ್ ಬಂದಿದೆ. ಇಷ್ಟು ದಿನ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಇದೆ ಅಂತ ಹೇಳ್ಬಿಟ್ಟು ನಾವೇ ಹೇಳ್ತಾ ಇದ್ವಿ. ಈಗ ಬರೀ 5,000ಕ್ಕೆ ವಾಟರ್ ಪ್ಯೂರಿಫೈಯರ್ ತಂದಿದ್ದೀವಿ. ಈ ಆಫರ್ ಬರೀ ದಸರಾ ಮತ್ತು ದೀಪಾವಳಿ ಹಬ್ಬಕ್ಕೆ ಮಾತ್ರ ಇರುತ್ತೆ. EMI ಸೌಲಭ್ಯ ಕೂಡ ಕಲ್ಪಿಸಿಕೊಡಲಾಗುತ್ತಿದೆ. ನಮ್ಮ ಅಡ್ರೆಸ್ ಬಂದು BB road, Apollo pharmacy ಎದುರುಗಡೆ ಇರೋ ರೋಡಲ್ಲಿ ಬರೋದು, ಎರಡನೇ ಅಂಗಡಿ ಬರುತ್ತೆ. ಒಮ್ಮೆ ಭೇಟಿ ಕೊಡಿ ಏಸಾಕೋಟೆಕ್ಗೆ.
ನಾನು ಬೇರೆಯವ್ರ ತರ JCB JCB ಅಂತ, ನಾನು ಬೇರೆಯವ್ರ ತರ JCB JCB ಅಂತ ಡೈಲಾಗ್ ಹೇಳಲ್ಲ. ರಸ್ತೆ ಆಗಿಲ್ಲ ಅಂದ್ರೆ JCB ನಿಲ್ಸ್ ತೋರಿಸ್ತೀನಿ. ನಾನು ಚಿಕ್ಕಬಳ್ಳಾಪುರದಲ್ಲೇ ಬೆಳೆದವನು. ನನಗೇನೊಂದು ಅಸಂಪ್ಷನ್ ಇತ್ತು ಅಂದ್ರೆ, ಪ್ರಶಾಂತ್ ನಗರ ಮುನ್ಸಿಪಲ್ ಲೇಔಟ್ ತುಂಬಾ ಡೆವಲಪ್ ಆಗೋಗಿದೆ, ಎಲ್ಲ ಡೆವಲಪ್ ಆಗೋಗಿದೆ, ಸೊ ಇನ್ನೇನು ಪೆಂಡಿಂಗ್ ಇಲ್ಲ ಅನ್ನೋ ಅಸಂಪ್ಷನ್ ಅಲ್ಲೇ ನಾನು ಇದ್ದೆ. ಪ್ರಶಾಂತ್ ನಗರ ಮುನ್ಸಿಪಲ್ ಲೇಔಟು, ಅಫಿಷಿಯಲ್ ಇರೋ ಲೇಔಟು, ಎಲ್ಲ ರಸ್ತೆಗಳಾಗೋಗಿದೆ ಅಂತ ಹೇಳ್ಬಿಟ್ಟು ನಾನು ಹೌಸ್ ಟು ಹೌಸ್ ವಿಸಿಟ್ 14 ward ಎಲ್ಲೂ ಡೆವಲಪ್ಮೆಂಟೇ ಇಲ್ವೋ ಆ ವಾರ್ಡ್ಗಳಿಗೆ ನಾನು ಭೇಟಿಗೆ ಹೋದೆ. ಆದ್ರೆ ನನಗೆ ಗೊತ್ತಿಲ್ಲ, ನಾನು ಪ್ರಶಾಂತ್ ನಗರದಲ್ಲಿ ಅಭಿವೃದ್ಧಿ ಆಗಿದೆ ಬಿಡು, 20 ವಾರ್ಡ್ ಆದ್ಮೇಲೆ ಹಾಕೊಳ್ಳೋಣ ಅಂತಿದ್ದೆ. ಒಂದಿನ ನಮ್ಮ ಪೆರೇಸಂದ್ರ ರಘು ಅಣ್ಣ KSRTC ಅಲ್ಲಿ ಇದ್ದಾರೆ, ರಘು ಅಣ್ಣ ಒಂದು ವಿಡಿಯೋ ಹಾಕಿದ್ರು. ರಘು ಅಣ್ಣ ಅಮ್ಮ ಅವರು ನನ್ನ ತಾಯಿಯವರು ಒಂದು ವಿಡಿಯೋ ಹಾಕಿ, ಈ ರಸ್ತೆ ಆಗಿಲ್ಲಪ್ಪ, ಎಲ್ಲರೂ ಬಿದ್ದೋಗ್ತಿದೀವಿ ಅಂದ್ರು. ನಾನೊಂದು ವಿಡಿಯೋ ಕಾಲ್ ಮಾಡಿ ನೋಡಿದೆ ಆ ರೋಡ್ನ, ನನ್ ಗಮನಕ್ಕೆ ತಂದ್ರು. ಬೆಳಗ್ಗೆ ಕೆಲಸ ಸ್ಟಾರ್ಟ್ ಮಾಡಿಸ್ದೆ, 4 ದಿನಕ್ಕೆ ಮುಗೀತು. 5ನೇ ದಿನ ಉದ್ಘಾಟನೆಗೆ ಬಂದೆ. ಆವತ್ತು ಬಂದಾಗ ಈ ರೋಡ್ ತೋರಿಸಿದ್ರು, ಇದು ಹಾಕಿಸ್ದೆ. ಪ್ರಶಾಂತ್ ನಗರದಲ್ಲಿ 10 ಮೀಟರ್ ರೋಡ್ ಇದ್ರು ನಾನು ಹಾಕಿಸ್ತೀನಿ, ನಾನು ಮಾತು ಕೊಡ್ತಾ ಇದ್ದೀನಿ. ಈಗ ಒಂದೊಂದೇ ಆದ್ಮೇಲೆ, ಈಗ ಇದಾದ್ಮೇಲೆ ನಾನು ಜನತೆಗೆ ಹೇಳ್ತೀನಿ, ನೀವು ಯಾವ್ಯಾವ ರಸ್ತೆಗೆ ಕರ್ಕೊಂಡು ಹೋಗ್ತೀರೋ ಹೋಗ್ತೀನಿ, ನೋಟ್ ಮಾಡ್ಕೊಂತೀನಿ, ಎಸ್ಟಿಮೇಟ್ ಮಾಡಿಸ್ತೀನಿ. ಆದಷ್ಟು ಬೇಗ ನೀವು ಯಾವ ರೋಡ್ ಆದ್ರೂ ತೋರಿಸಿ. ನಮ್ಮ ಸರ್ಕಾರದಲ್ಲಿ ದುಡ್ಡಿದೆ, ನಾನು ರಸ್ತೆ ಹಾಕಿಸ್ತೀನಿ, ನನ್ನ ಅನುದಾನದಲ್ಲಿ ಹಾಕಿಸ್ತೀನಿ. ನೀವು ಎಷ್ಟು 10 ಕೋಟಿ ರೂಪಾಯಿ ರೋಡ್ ತೋರಿಸ್ತೀರಾ, ನಾನು ಹಾಕ್ಲಿಲ್ಲ ಅಂದ್ರೆ ಕೇಳಿ. ನಾನು ನನ್ನ ಸರ್ಕಾರ ಅನುದಾನ ಕೊಡುತ್ತೆ, ಆದ್ರೆ ಕೆಲವು ಸಡನ್ ಆಗಿ ರಿಕ್ವೈರ್ಮೆಂಟ್ ಇದ್ದಾಗ ಸ್ವಲ್ಪ ಡಿಲೇ ಆಗ್ಬೋದು. ಈ ರಸ್ತೆ ತುಂಬಾ ಟೈಮ್ ಆಗೋಗುತ್ತೆ ಅಂತ ನಾನು ಬೇಗ ಸ್ಟಾರ್ಟ್ ಮಾಡಿಸ್ದೆ. ನಾನು ಎಲ್ಲಾ ರಸ್ತೆಗಳು ಹಾಕಿಸ್ತೀನಿ ಅಕ್ಕ. ಅಕ್ಕ, ಒಂದು ಸಾಮಾನ್ಯ ಹುಡುಗನನ್ನ ಪ್ರಶಾಂತ್ ನಗರಕ್ಕೆ ನಾನು ಈ ರೋಡ್ಗಿಂತ ದೊಡ್ಡ ಕೊಡುಗೆ ಕೊಟ್ಟಿದ್ದೀನಿ. ಪ್ರತಿ 4 ಮನೆಯಲ್ಲಿ ಒಂದು ಮನೆಯಲ್ಲಿರೋ ಹುಡುಗ ಅಥವಾ ಹುಡುಗಿ ಡಾಕ್ಟ್ರು ಇಂಜಿನಿಯರ್ ಆಗಿದ್ದಾರೆ ಅಂದ್ರೆ ಅದು ನನ್ನಿಂದ ಅಂತ ಹೇಳ್ತೀನಿ. ಪ್ರಶಾಂತ್ ನಗರದಲ್ಲೂ ನನಗೆ ಪ್ರತಿ 4 ಮನೆಯಲ್ಲಿ ಒಬ್ಬ ಡಾಕ್ಟ್ರು ಇಂಜಿನಿಯರ್ ಇರ್ತಾನೆ ಅಂದ್ರೆ ಅವ್ರು ನನ್ನ ಪಾಠ ಕೇಳಿದ್ದಾರೆ 2006 ಇಂದ 2012 ಮಧ್ಯೆ. ಸಾಕ. ಇದೇ ಪ್ರಶಾಂತ್ ನಗರದಲ್ಲಿ ತಮ್ಮ ಮಾಹಿತಿಗಿರ್ಲಿ, 70 ಜನ ಮಕ್ಕಳಿಗೆ ಮನೆ ಹತ್ರ ಹುಡ್ಕೊಂಡೋಗಿ ಯಾವುದೇ ಪಬ್ಲಿಸಿಟಿ ಇಲ್ಲದೆ ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ. ಅದು ಟಿವಿಯಲ್ಲಿ ಸುದ್ದಿನೂ ಆಗಿಲ್ಲ. SSLC ಓದೋ ಮಗುಗ್ 1000, PUC ಓದೋ ಮಗುಗ್ 2000, ಡಿಗ್ರಿ ಇಂಜಿನಿಯರ್ ಮಾಡೋ ಮಗುಗ್ 3000 ಕೊಟ್ಟಿದ್ದೀನಿ. 15-20 ವರ್ಷದಿಂದ ಮುಷ್ಟೂರ್ ರೋಡ್ ಆಗಿರ್ಲಿಲ್ಲ. ನಾನು ಬಂದಿದ ತಕ್ಷಣ 3 ಕೋಟಿ ಎಲ್ಲ ಹಾಕದೆ ಈಗ ಕೆಲಸ ಸ್ಟಾರ್ಟ್ ಆಗಿದೆ. ಮಳೆಯಿಂದ ಸ್ವಲ್ಪ ಡಿಲೇ ಆಗ್ತಿದೆ. 3 ಕೋಟಿ ರೂಪಾಯಿ ಕೆಲಸ ಇನ್ 2 ತಿಂಗಳಲ್ಲಿ ಮುಷ್ಟೂರ್ ರೋಡು ಕಂಪ್ಲೀಟ್ ಆಗುತ್ತೆ. ದಿನ್ನೆ ಹೊಸಳ್ಳಿ ರೋಡು ಚಿಕ್ಕ ವಯಸ್ಸಿಂದ ಹಂಗೆ ಇತ್ತು. 2 ಕೋಟಿ 40 ಲಕ್ಷದಲ್ಲಿ ಹಾಕಿದ್ದೀನಿ. ಬೇಕು ಅಂದ್ರೆ ಫ್ರೀ ಇದ್ದಾಗ ಒಂದು ರೌಂಡ್ ಹೋಗಿ ಬನ್ನಿ. ದಿನ್ನೆ ಹೊಸಳ್ಳಿ ರೋಡ್ನ ನೀಟಾಗಿ ಮಾಡಿ ಕಂಪ್ಲೀಟ್ ಮಾಡಿದೀವಿ. ಕಂದವಾರ ಕೆರೆ ಪಕ್ಕದ ರೋಡ್ಗೆ ಸರ್ ನಿಮಗೆ ಮಾಹಿತಿ ಇರಲಿ, ಜನರಲ್ ಆಗಿ ರೋಡ್ ಹಾಕ್ಸಕ್ಕೆ 2.5-3 ಕೋಟಿ ಬೇಕು. ಪ್ರಾಬ್ಲಮ್ ಏನಾಗುತ್ತೆ, ನೀರ್ ಆ ಕಡೆ ಬಂದಾಗ ಆಗಲ್ಲ. ನಾನೆಲ್ಲ ಎವ್ಯಾಲ್ಯೂಯೇಷನ್ ತಗೊಂಡು ಎಸ್ಟಿಮೇಟ್ ತಗೊಂಡು ಕೆಳಗಡೆ ಪೈಪ್ ಲೈನ್ ಅಲ್ಲಿ ನೀರ್ ಹೋಗ್ಬೇಕು. ಆ ರೋಡ್ ಹಾಕಿದ್ರೆ ಒಂದು 20 ವರ್ಷ ಸಮಸ್ಯೆ ಇರಬಾರ್ದು ಅಂತ 7 ಕೋಟಿ ವೆಚ್ಚದಲ್ಲಿ ರಸ್ತೆ ಹಾಕ್ತಿದ್ವಿ. 3 ಡಿಪಾರ್ಟ್ಮೆಂಟ್ ಕೋಆರ್ಡಿನೇಟ್ ಆಗ್ಬೇಕು. ಮೈನರ್ ಇರಿಗೇಷನ್ ಅವ್ರು ಬರಬೇಕು, ಕೆರೆ ಅಭಿವೃದ್ಧಿ ಅವ್ರು ಬರಬೇಕು. ಇಲ್ಲ ಸಿಂಪಲ್ ಆಗಿ ನಾನು ಹಾಕ್ಬಿಟ್ಟೆ ಅಂದ್ರೆ 2 ವರ್ಷಕ್ಕೆ ಹಾಳಾಗುತ್ತೆ. ಈಗ ಅದಕ್ಕೆ 7 ಕೋಟಿ ಕೊಟ್ಟಿದ್ದೀನಿ, 1ರಿಂದ 2 ತಿಂಗಳಲ್ಲಿ ಆ ಕೆಲಸ ಸ್ಟಾರ್ಟ್ ಆಗುತ್ತೆ. ಸರ್, ನಾನು ಪ್ರತಿ ಮನೆಗೂ QR code ಕೊಟ್ಟಿದ್ದೆ ಸರ್. ಸರ್, ನೀವು QR code scan ಮಾಡಿ, MLA ಅವರೇ ನಮ್ ಚರಂಡಿ ಕ್ಲೀನ್ ಮಾಡಿಸಿ, ನಾನು ಮಾಡಿಸ್ತೀನಿ.
MLA ಅವರೇ ನಮಗೆ ಸ್ಟ್ರೀಟ್ ಲೈಟ್ ಹಾಕ್ಸಿ, ನಾನು ಹಾಕಿಸ್ತೀನಿ. MLA ಅವರೇ ಕಸ ಎತ್ಸಿ, ನಾನು ಹಾಕ್ತೀನಿ. ಯಾಕೆಂದ್ರೆ ನಾನು ನಿಮ್ಮ ಸೇವಕ. ಚರಂಡಿ ಕ್ಲೀನ್ ಮಾಡ್ಸಕ್ಕೂ MLA ready, light ಹಾಕ್ಸಕ್ಕೂ ರೆಡಿ. ಬೇರೆಯವ್ರ ತರ నేను MLA ಚರಂಡಿ ನಾಲ್ಕು ಹೊಚ್ಚಲ್ಲೇ, ಲೈಟ್ ನಾಲ್ಕು ಹೊಚ್ಚಲ್ಲೇ, ಸಿದಕ್ ನಾಲ್ಕು ಹೊಚ್ಚಲ್ಲೇ ಅಂತೇಳಿ ಓಟ್ ಮಾತ್ರ ನಾಲ್ಕು ಹೊಚ್ತೀನಿ ಅಂದ್ರೆ ನೀವು ಹಾಕಲ್ಲ, ಅದು ನನಗೆ ಗೊತ್ತು. ಚರಂಡಿ ಕ್ಲೀನಿಂಗು ನಾನೇ ಮಾಡಿಸ್ತೀನಿ ಅಕ್ಕ. ಅಕ್ಕ, QR ಕೋಡಲ್ಲಿ ತುಂಬಾ ಜನ ನನಗೆ ಹಾಕಿದ್ದಾರೆ. ಆದ್ರೆ ನೀವು ಇನ್ಮೇಲೆ ಏನ್ ಮಾಡಿ ಅಕ್ಕ, ಕಸ ವಿಲೇವಾರಿ ಆಗ್ಲಿಲ್ವಾ, QR ಕೋಡಲ್ಲಿ ನನ್ಗೊಂದು ಕಂಪ್ಲೇಂಟ್ ಹಾಕಿ ಅಕ್ಕ. ಅಕ್ಕ, 24 ಅವರ್ಸ್ ಅಲ್ಲಿ ಕಸ ಇದ್ರೆ ನನ್ನನ್ನು ಕೇಳಿ ಅಕ್ಕ. ನಾನು ಅದಕ್ಕೆ ಒಂದು 40 ಜನ ಟೀಮ್ ಇಟ್ಟಿದ್ದೀನಿ ಅಕ್ಕ. ಅಕ್ಕ, 24x7 work ಮಾಡ್ತಿದೀವಿ. 5-6 ಸಾವಿರ ಜನ ಟೌನ್ ಅಲ್ಲಿ ತುಂಬಾ ಜನ ಸಮಸ್ಯೆ ಮಾಡಿ ನೋಡಿ. ಸ್ಟ್ರೀಟ್ ಲೈಟ್ 3 ವರ್ಷದಿಂದ ಇರ್ಲಿಲ್ಲ, ನಾನು ಬಂದೆ ಹಾಕಿಸ್ದೆ. ಇದೇ ಸಮಸ್ಯೆ ನೀವು ನನಗೆ ಮೊದಲೇ ಹೇಳಿದ್ದಿದ್ರೆ ಹಾಕ್ಸ್ಬಿಡ್ತಿದ್ದೆ. ಎರಡನೇದು, ನಾನು 190 ಹಳ್ಳಿಗೆ ಸುತ್ತಿದ್ದೀನಿ ಸರ್. ಸರ್, ನಿಮ್ಗೊಂದು ಗೊತ್ತಿರ್ಬೇಕು ಸರ್, ಯಾಕೆ ಅಡ್ಮಿನಿಸ್ಟ್ರೇಷನ್ ಮೊದ್ಲು ಏನಾಗೋದು, ಅಳಬ್ರು ಏನ್ ಮಾಡೋರು, ನಾನು ಯಾರನ್ನೂ ವಿಮರ್ಶೆ ಮಾಡಲ್ಲ. ನಾನು ಹಳ್ಳಿಗಳಲ್ಲಿ ಮೊದ್ಲು MLAಗಳು ಏನ್ ಮಾಡ್ತಿದ್ರಕ್ಕ, 11:30ಗೆ ಹಳ್ಳಿಗೆ ಹೋಗ್ತಾರೆ ಪಂಚಾಯತಿಗೆ, ಸ್ವಾಗತ ವಂದನಾರ್ಪಣೆ ಆಗೋಷ್ಟೊತ್ತು 1:30. ಯಾರಾದ್ರೂ ಹೋಗ್ಬಿಟ್ಟು ಹಿಂಗ್ ಅರ್ಜಿ ಕೊಟ್ರೆ ಹಿಂಗ್ ಇಸ್ಕೊಂಡು PA ಕೈ ಕೊಡೋದ್ ಬಿಟ್ರೆ ಇನ್ನೇನ್ ಮಾಡ್ತಿದ್ರು? MLA ಎಲ್ಲಿ ಮಾತಾಡಕ್ಕಾಗೋದು? ನಾನ್ ಯೋಚನೆ ಮಾಡಿದೆ, ಹಳ್ಳಿಗಳಲ್ಲಿ ಕೂಲಿಗೆ ಹೋಗ್ತಾರೆ. ಆ ಕಾರಣಕ್ಕೆ 34 ಡಿಪಾರ್ಟ್ಮೆಂಟ್ ಆಫೀಸರ್ಸ್ ನ ಕರ್ಕೊಂಡೋಗಿ ಇವ್ರು ಸ್ಟೇಜ್ ಹಾಕಿ ವೇದಿಕೆ ವಂದನಾರ್ಪಣೆ ಭಾಷಣ ಅಂತ ಟೈಮ್ ವೇಸ್ಟ್ ಮಾಡ್ತಾರೆ ಅಂತ ಚಾಪೆ ಮೇಲೆ ಭಾರತದ ರಾಜಕಾರಣದಲ್ಲಿ ಎಲ್ಲ KAS officers ನ ಚಾಪೆ ಮೇಲೆ ಕೂರಿಸಿ ಬಡವ್ರ ಕಷ್ಟ ಕೇಳಿಸಿ 190 ಹಳ್ಳಿಗಳಲ್ಲಿ ಜನರ ಕಷ್ಟ ಪರಿಹರಿಸಿದ್ದೀನಕ್ಕ. ಅವ್ರ ಮನೆ ಹತ್ರ ಹೋದ್ರೇನೆ 2-3 ಅವರ್ ಸಿಗ್ತಿರ್ಲಿಲ್ಲ ಅಕ್ಕ. ನಿಮ್ ಮನೆ ವಸ್ತುಲ್ ಮುಂದೆ ಬಂದು ನಿಂತ್ಕೊಂತೀನಲ್ಲಕ್ಕ. ಚರಂಡಿ ಕ್ಲೀನ್ ಮಾಡಿಸಿ ಅಂತ MLA ಬೈತಾರೆ, ಬೈಸ್ಕೊಂತೀನಲ್ಲಕ್ಕ. ನನಗೆ ಗೊತ್ತು ಅದು ನನ್ನ ಕೆಲಸ ಅಲ್ಲ, ಅದು ಕಾರ್ಪೊರೇಟರ್ ಮಾಡ್ಬೇಕಾಗಿರೋ ಕೆಲಸ. ಆದ್ರೂ ನಾನೇನಾದ್ರೂ ಮಾತಾಡ್ತಿದ್ದೀನಕ್ಕ? ನಾನು ಮಾತಾಡಲ್ಲ. ನೀವು ನನಗೆ ಓಟ್ ಹಾಕಿದ್ದೀರಾ, ನೀವು ಹೊಗಳಿದ್ರು ಬೈದ್ರು ಅದಕ್ಕೆ ಈಕ್ವಲ್ ಆಗಿ ನಾನು ಅರ್ಹ. ಕ್ಯಾಬಿನೆಟ್ ಮೀಟಿಂಗ್ ನಂದಿಯಲ್ಲಿ ಮಾಡಿದೆ. ಚಿಕ್ಕಬಳ್ಳಾಪುರ ಫ್ಲವರ್ ಮಾರ್ಕೆಟ್ಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು 150 ಕೋಟಿ ಕೊಟ್ಟಿದ್ದಾರೆ. ನಾನು ಬೇರೆಯವ್ರ ತರ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಅಲ್ಲಿ ಕಟ್ತಾ ಇದ್ದೀನಿ. MG road 2007 ಅಲ್ಲಿ ಸ್ಯಾಂಕ್ಷನ್ ಆಗಿದ್ದು ನಿಮಗೆ ಗೊತ್ತಿರ್ಬೇಕಕ್ಕ, ಡಾಕ್ಯುಮೆಂಟ್ಸ್. ಆ MG road ಇದೆ ಅಲ್ಲಕ್ಕ, ಎಲ್ಲಿ ಗೌರಿಬಿದ್ನೂರಿಂದ ನಮ್ಮ ಶಿಡ್ಲಘಟ್ಟ ಸರ್ಕಲ್ 2017ರಿಂದ 7ರಿಂದ 13, 18, 18 ವರ್ಷದಿಂದ ಡಿಲೇ ಆಗಿತ್ತು. ನಾನ್ ಬಂದು ಹಿಂದೆ ಮುಂದೆ ಮುಲಾಜಿಲ್ದೆ ಹೊಡೆದೆ. ಇನ್ನೊಂದು 6 ತಿಂಗಳಿಗೆ MG road ready ಆಗುತ್ತೆ. ಬಜಾರ್ ರೋಡ್ ವೈಡನಿಂಗ್ಗೆ ಭಯ ಬೀಳ್ತಿದ್ರು. ನನ್ಗೆ ಎಲ್ರು ಹೇಳೋರು ಬಜಾರ್ ರೋಡ್ ಮುಡ್ತೆ ಪೊದುವೆ ಲೋಟ್ ಎಲ್ಲಿ ಪೋతుంది ಅಕ್ಕ. ಎಲ್ಲ ಓಟು ಯೋಚನೆ ಮಾಡಿದ್ರೆ ಅಲ್ಲಿ 1 ಅವರ್ ಸ್ಟ್ರಕ್ ಆಗುತ್ತಕ್ಕ ಸ್ಕೂಲ್ ಬಸ್ಗಳು. ಅದು ಬೇಗ ಆದಷ್ಟು ಬೇಗ ಮಾಡ್ತೀನಿ. ಚಿಕ್ಕಬಳ್ಳಾಪುರನ ಸ್ಟೇಟ್ ಅಲ್ಲಿ ಚಿಕ್ಕಬಳ್ಳಾಪುರ ತಾಕತ್ತೇನು ಅಂತ ತೋರಿಸ್ತಾ ಇದ್ದೀನಿ.
ನನ್ನ ಚಿಕ್ಕಬಳ್ಳಾಪುರದ ಗ್ರೇಟ್ನೆಸ್ ಬಗ್ಗೆ ಬಿಗ್ ಬಾಸ್ ಹೋಗಿ ಹೇಳಿ ಬಂದಿದ್ದೀನಿ 2 ಸೀಸನ್ ಹಿಂದ್ಗಡೆ. ನಂದಿಗಿರಿಧಾಮನ ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್ ಮಾಡಬೇಕು ಅಂತ ಜೂರಿಗಳನ್ನ ಕನ್ವಿನ್ಸ್ ಮಾಡಿ ಅಂತ ಮೊನ್ನೆ ಸದ್ಗುರು ಅವ್ರನ್ನ ಭೇಟಿ ಮಾಡಿ ರಿಕ್ವೆಸ್ಟ್ ಮಾಡಿದ್ದೀನಿ. ವಿಶ್ವ ಪಾರಂಪರಿಕ ಪಟ್ಟಿ ನಾವು ಸೇರಿಸಬೇಕು. ನಂದಿ ದೇವಾಲಯಕ್ಕೆ ಅದನ್ನ ಅಭಿವೃದ್ಧಿ ಪಡಿಸಕ್ಕೆ, ಟೂರಿಸಂ ಅಭಿವೃದ್ಧಿ ಪಡಿಸಕ್ಕೆ ಎಲ್ಲ ಪ್ರಯತ್ನ ಪಡ್ತಿದ್ದೀನಿ. ಕಂಪನಿ ಬಂದ್ರೆ ಲೋಕಲ್ ಅವ್ನು ಕೆಲಸ ಕೊಡೋ ಕಂಪನಿ ಬಂದ್ರೆ ಬನ್ನಿ, ಇಲ್ಲ ಯಾವನು ಇಲ್ಲಿ ಕಂಪನಿ ಓಪನ್ ಮಾಡಬಾರ್ದು ಅಂತ ಚಾಲೆಂಜ್ ಮಾಡಿದೀನಿ. ಯಾರೋ ಬಂದು ಇಲ್ಲಿ ಕಂಪನಿ ಓಪನ್ ಮಾಡ್ಬಿಟ್ಟು ನಮ್ಮ ಹುಡುಗರನ್ನ ಸೆಕ್ಯೂರಿಟಿ ಗಾರ್ಡ್ಗಳಿಗೆ ಗ್ಲಾಸ್ಗಳೆತ್ತಕ್ಕಿಟ್ಕೊಂಡು ಮಿಕ್ಕಿದ ಪೋಸ್ಟ್ಗಳೆಲ್ಲ ಬೇರೆಯವ್ನು ಕೊಟ್ರೆ, ನನ್ನ ಕ್ಷೇತ್ರದಲ್ಲಿ ನಿನ್ ಕಂಪನಿ ಓಡ್ಬೇಕಾ? ನಮ್ಮ ಇಂಜಿನಿಯರ್ಗಳ ಕೆಲಸ ಕೊಟ್ರೆ ಬಾ, ಕಂಪನಿ ಓಪನ್ ಮಾಡಕ್ ಪರ್ಮಿಷನ್ ಕೊಡ್ತೀನಿ, ಇಲ್ಲ ತಿಪ್ಪರ್ಲಾಗ ಹಾಕಿದ್ರು ಓಪನ್ ಮಾಡಕ್ ಬಿಡಲ್ಲ ಅಂತ ಹೇಳಿದೀನಿ. ಯಾಕೆಂದ್ರೆ ಎಲ್ಲಾ ಕಡೆ ಇಂಡಸ್ಟ್ರಿಯಲ್ ಏರಿಯಾ ಬಗ್ಗೆ ಮಾತಾಡ್ತಾರೆ. ನೋಡಿ, ಈಗ ಹಳೆ ಇಂಡಸ್ಟ್ರಿಯಲ್ ಏರಿಯಾ ಇದೆ, ನಮ್ಮ ಹುಡುಗರನ್ನೆಲ್ಲ ಸೆಕ್ಯೂರಿಟಿ ಕೆಲಸಕ್ಕೆ ಇಟ್ಕೊಂಡಿದ್ದಾರೆ. ಒಳಗಡೆ ಕೆಲಸ ಮಾಡೋರೆಲ್ಲ ಬೇರೆ ಬೇರೆ ಸ್ಟೇಟ್ ಅವರು. ನಮ್ಮ ಹುಡುಗರಿಗೆ 8,000 ಕೆಲಸ. ನೀವು ಸೆಕ್ಯೂರಿಟಿ ಕೆಲಸ ಕೊಡ್ಸಕ್ಕೆ ನಾನು ಕಂಪನಿಗಳು ತರ್ಬೇಕಾ? ನಾನು ಕಂಡೀಷನ್ ಇಟ್ಟಿದ್ದೀನಿ ಕಂಪನಿಗಳವ್ರಿಗೆ, ನಮ್ಮ ಹುಡುಗರಿಗೆ 50% ನೀವು ಪ್ಲೇಸ್ಮೆಂಟ್ ಕೊಟ್ರೆ ಸೆಕ್ಯೂರಿಟಿ ಗ್ಲಾಸ್ಗಳೆತ್ತೋ ಕೆಲ್ಸಕ್ಕಲ್ಲ, ಒಳಗಡೆ ಇಂಜಿನಿಯರ್ ಆಗ್ಲಿ ಇನ್ನೊಂದಾಗ್ಲಿ ನಾನು ಅಲೋ ಮಾಡ್ತೀನಿಲ್ಲ, ನಾನು ಅಲೋ ಮಾಡಲ್ಲ ಅಂತಾನೆ ಹೇಳಿ ಅದಕ್ಕೆ ಡಿಲೇ ಮಾಡ್ತಿದ್ದೀನಿ. ಮತ್ತೆ ಇಂಡಸ್ಟ್ರಿಯಲ್ ಒಂದು ವಿಷನ್ ಇಲ್ಲದೆ ಮಾಡಿದ್ರೆ, ಈಗ ಮೆಟ್ರೋ ಬಂದ್ರೆ ಡೆವಲಪ್ ಆಗುತ್ತೆ ಸರ್. ನಾನೆಲ್ಲ ಹಿರಿಯರಿಗೆ ಹೇಳ್ತಿದ್ದೀನಿ, ಯಾವುದೇ ಕಾರಣಕ್ಕೆ ಎಷ್ಟೇ ಕಷ್ಟ ಬಂದ್ರು ನಿಮ್ ಜಮೀನು ಸೈಟು ಎಷ್ಟೇ ಕಷ್ಟ ಬಂದ್ರು ಮಾರಕ್ ಹೋಗ್ಬೇಡಿ. ನಿಮ್ ಮಗನಾಗ ಹೇಳ್ತಿದ್ದೀನಿ, ಮಾರಬೇಡಿ. ಇನ್ 7-8 ವರ್ಷ ಪೇಷನ್ಸ್ ಇಡಿ. ಇವತ್ತು 1 ರೂಪಾಯಿಗೆ ಹೋಗೋ ಭೂಮಿ ನಾಳೆ 20 ರೂಪಾಯಿ ರೇಟ್ಗೆ ಚಿಕ್ಕಬಳ್ಳಾಪುರ ತರ್ತೀನಿ ನಾನು. ಇನ್ನೊಂದು 7-8 ವರ್ಷ ಪೇಷನ್ಸ್ ಇಡೀರಿ. ಚಿಕ್ಕಬಳ್ಳಾಪುರನ ಸಿಂಗಪುರ್ ದೇವರಾಣಿ ನಾನು ಮಾಡಲ್ಲ, ಸಾಧ್ಯ ಆದ್ರೆ ಚಿಕ್ಕಬಳ್ಳಾಪುರ ಮಾಡ್ತೀನಿ, ಚಿಕ್ಕಬಳ್ಳಾಪುರ ಮಾಡ್ತೀನಿ. ಸಿಂಗಪುರ್ ಎಲ್ಲ ನನ್ನ ಕೈಯಲ್ಲಿ ಆಗಲ್ಲ. ಬಡವ್ರ ಕಷ್ಟಕ್ಕೆ ಬೆಳಗ್ಗೆ ನಾನು 3:30ಗೆ ಎದ್ದು ಬೆಂಗಳೂರಲ್ಲಿ, ನಾನು 3:30ಗೆ ಎದ್ದು 4 ಗಂಟೆಗೆ ಬೆಂಗಳೂರು ಬಿಟ್ಟು 5:15ಗೆ ಚಿಕ್ಕಬಳ್ಳಾಪುರ IB ಅಲ್ಲಿದ್ದು 6 ಗಂಟೆಗೆ ಹೋಗಿ ಹಳ್ಳಿಯಲ್ಲಿ ಎಂಟೈರ್ ಆಫೀಸರ್ಸ್ನ ತಹಸೀಲ್ದಾರ್ನ ಕರ್ಕೊಂಡು ಚಾಪೆ ಮೇಲೆ ಕೂತ್ಕೊಂಡು ಮಧ್ಯಾಹ್ನ 12 ಗಂಟೆವರೆಗೂ ವರ್ಕ್ ಮಾಡಿ ನಾನು 180ರಿಂದ 190 ಹಳ್ಳಿ ಸುತ್ತಿದ್ದೀನಿ. 14 ವಾರ್ಡು ಮನೆ ಮನೆಗೂ ಹೋಗಿ ಸುತ್ತಿದ್ದೀನಿ. ಇವತ್ತು ಮನೆ ಮುಂದೆ ಬಂದು ಅಕ್ಕ ನಾನು ಈಗೋ ಇಲ್ಲದೆ ಪ್ರತಿಷ್ಠೆ ಇಲ್ಲದೆ ಪ್ರತಿ ವಸ್ತುಲ ಹತ್ರ ಹೋಗಿ ಕೈ ಮುಗಿದು ಏನಾದ್ರೂ ಸಮಸ್ಯೆ ಇದೆಯಾ ಅಂತ ಕೇಳಿದ್ದೀನಿ. ಮನೆ ಮುಂದೆ ಬಂದು ಕೈ ಮುಗಿದು ನೀವು ಬೈದ್ರೆ ಬೈಸ್ಕೊಂಡು, ನೀವು ಹೊಗಳಿದ್ರೆ ಹೊಗಳಿಸ್ಕೊಂಡು ಕಷ್ಟ ಕೇಳೋ MLA ಎಲ್ಲಾದ್ರೂ ನೋಡಿದ್ದೀರಾ ಅಕ್ಕ? ಒಪ್ಕೋಬಹುದು. ನನ್ನ ಸ್ಪೀಡು ಕೆಲವ್ರಿಗೆ ಇಷ್ಟ ಆಗಲ್ಲ. ಈ ಸ್ಪೀಡ್ ಯಾಕ ನನ್ನ 36 ವರ್ಷಕ್ಕೆ MLA ಮಾಡಿದ್ದು. ಈ ಸ್ಪೀಡ್ನೆಲ್ಲ ನಾನು ಕಂಟ್ರೋಲ್ ಮಾಡ್ಕೊಳಕ್ ಆಗೋದು ಇಲ್ಲ.
మా అప్ప అమ్మ చెప్తేనే ఇనలే నేను, చెప్పొచ్చంతే, నేను వినలే, వినలేదంతే. ನಿಮ್ಗೆ ರಾಜ್ಕುಮಾರ್ ಇಷ್ಟ, ನನಗೆ ಶಿವರಾಜ್ ಕುಮಾರ್ ಇಷ್ಟನಕ್ಕ. ನೀವು ರಾಜ್ಕುಮಾರ್ ಇಷ್ಟಪಡ್ತೀರಾ ಅಂತ ನಾನು ಶಿವರಾಜ್ ಕುಮಾರ್ ಇಷ್ಟಪಡಬಾರ್ದು ಅಂದ್ರೆ, ಸೊ ನಿಮ್ ಜನರೇಷನ್ ಯೋಚನೆ ಮಾಡೋ ರೀತಿ ಬೇರೆ, ನಾನ್ ಯೋಚನೆ ಮಾಡೋ ರೀತಿ ಬೇರೆ. ಅಕ್ಕ, ಈಗ QR code ಕೊಟ್ಟು ಎಷ್ಟೋ ಜನ ಸಮಸ್ಯೆ ಬಗೆಹರಿಸಿದ್ದೀನಲ್ವಾ ಅಕ್ಕ? ನಾನು ಕೊಟ್ಟಂತೆ ಒಂದು ಆಂಬುಲೆನ್ಸ್ ತಗೊಂಡ್ಬಿಟ್ಟು ಗೌರ್ಮೆಂಟ್ ಕೊಟ್ಬಿಟ್ಟು ಒಂದು ಪೋಸ್ಟರ್ ಹಾಕಿ ಬಿಟ್ಬಿಡ್ಬೋದಾಗಿತ್ತು. 10 ಆಂಬುಲೆನ್ಸ್ ಹಾಕಿ ಅಂತ ಯಾರು ಕೇಳಿದ್ರಕ್ಕ ನನ್ನ? 20 ಡ್ರೈವರ್ ಇಡಿ ಅಂತ ಯಾರು ಕೇಳಿದ್ರಕ್ಕ ನನ್ನ? ಅದಕ್ಕೊಂದು ಟೆಲಿಕಾಲರ್ ಸೆಂಟರ್ ಇಡು ಅಕ್ಕ. ನಿಮ್ಗೆ ಗೊತ್ತಿರ್ಬೇಕಕ್ಕ. ಅಕ್ಕ, ನೀವು ಯಾವ ಕಾರಣಕ್ಕಾದ್ರೂ ನನ್ನನ್ನು ಇಷ್ಟಪಡ್ತಿರಲ್ಲ ಗೊತ್ತಿಲ್ಲ, ಅಮ್ಮ ಆಂಬುಲೆನ್ಸ್ ಕಾರಣಕ್ಕಂತೂ ನೀವು ನನಗೆ ಚಪ್ಪಾಳೆ ಹೊಡಿಬೇಕಕ್ಕ. ಅಕ್ಕ, 20 ಡ್ರೈವರ್ಸು, ಒಬ್ಬೊಬ್ಬರಿಗೆ 20ರಿಂದ 25 ಸಾವಿರ ಸಂಬಳ, ಡೀಸೆಲ್ ನಂದಕ್ಕ. ಕಾಲ್ ಸೆಂಟರ್ ಅಲ್ಲಿ ಅವ್ರಿಗಿಬ್ರು, ಡೇ ಶಿಫ್ಟ್ ಅಲ್ಲಿ ಇಬ್ರು, ನೈಟ್ ಶಿಫ್ಟ್ ಅಲ್ಲಿ ಇಬ್ರು. ಮೊನ್ನೆ ತಿಂಗಳು 17 ಲಕ್ಷ ಬಂದಿದೆ ತಿಂಗಳಿಗೆ ಅಮ್ಮ ಆಂಬುಲೆನ್ಸ್ಗೆ. ಯಾವ ಪೇಷಂಟ್ ಅಂದ್ರೂ 12 ನಿಮಿಷದಲ್ಲಿ ಪಿಕಪ್ ಮಾಡ್ತೀವಿ. ನನ್ನ ಡ್ರೈವರ್ ಏನಾದ್ರು ಪೇಷಂಟ್ ಹತ್ರ ಕಾಫಿ ದುಡ್ಡಿಸ್ಕೊಂಡ್ರು ತೆಗೆದು ಬಿಸಾಕ್ತೀನಿ ಅವನ್ನ. ಪೇಷಂಟ್ಸ್ ಅಕ್ಕ, 7,000 ಬೇಕಕ್ಕ ವೆಂಟಿಲೇಟರ್ ಆಂಬುಲೆನ್ಸ್ ಅಲ್ಲಿ. ನಾನು 1 ರೂಪಾಯಿ ತಗೊಳ್ದೆ. ನಾನು ಒಂದು ಆಂಬುಲೆನ್ಸ್ ಬಿಟ್ಟರು ನೀವೇನ್ ಕೇಳ್ತಿರ್ಲಿಲ್ಲ. ನನಗೇನು 15 ಲಕ್ಷ ಖರ್ಚು ಮಾಡಕ್ಕೆ ನಾನೇನು ಆಗರ್ಭ ಶ್ರೀಮಂತನೇನಕ್ಕ? ನಾನು ಕಷ್ಟದಲ್ಲಿದ್ದೀನಿ, ನನಗೂ EMI ನಡೀತಾ ಇದೆ, ನಾನು ದುಡ್ದು ದುಡ್ದು ಸಂಪಾದಿಸ್ತಿದ್ದೀನಿ. ದಾನ ಅಂದ್ರೆ ನಮಗ್ ಜಾಸ್ತಿ ಆದಾಗ ಮಾಡೋದಲ್ಲಕ್ಕ, ಬೇರೆಯವ್ರಿಗೆ ಬೇಕಾದಾಗ ಮಾಡೋದಕ್ಕ. ಯಾರೋ ಹೇಳಿದ್ರು, ఏంపా ప్రదీప్, నువ్వు అంబులెన్స్ 15 లక్షలు ఖర్చు చేస్తాండవు, నీకు బుద్ధిగిద్దుందే? ఏడాదికి 1.5 కోటి అవుతుంది, 2 కోట్లు అవుతుంది. ಅಕ್ಕ, ಆಂಬುಲೆನ್ಸ್ಗೆ ವರ್ಷಕ್ಕೆ 2 ಕೋಟಿ ಆಗುತ್ತೆ. ಹೇಳಿದ್ರು, ఒక 40 30 40 తీసేసి నింటే 5 ఏళ్ళకి ఎట్లా రేట్ వచ్చు అని. అన్న, నీకు రేపు సంపాదిస్తానో లేదో అని దిగులుందేమో, నేను రేపు సంపాదిస్తానన్న, అందుకే ధైర్యం ఉంది అని. ఇప్పుడు రేపు ఏమైతుందో అని దిగులు పడితే దుడ్డు ఎత్తి పెట్టుకోవాలా. నేను రేపు చాక్ పీస్ పడతాను, రేపు పాఠం చెప్తాను, నాకు రేపు ఫీజు వస్తుంది, గెలుస్తాను.